ನಮಸ್ಕಾರ, vijayashakti newsಗೆ ಸ್ವಾಗತ. ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ಶ್ರೀ ಗಜಾನನ ಯುವಕ ಮಂಡಳ ವಾಲ್ಮೀಕಿ ನಗರದ ವತಿಯಿಂದ ಪುನೀತ್ ರಾಜ್ ಮೆಲೋಡಿ ಕಲಾ ತಂಡ ವಿಜಯಪುರ 10ನೇ ವರ್ಷದ ಹಾಸ್ಯ ರಸಮಂಜರಿ ಕಾರ್ಯಕ್ರಮ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಪ್ರಹ್ಲಾದ್ ಕಾಂಬ್ಳೆ ಛಲವಾದಿ ಮಹಾಸಭಾ ಬೆಳಗಾವಿ ಜಿಲ್ಲೆ ಉಪಾಧ್ಯಕ್ಷರು ಮತ್ತು ಸಮಾಜ ಸೇವಕರು ಬುರಾನ್ ಸಾಬ್, ಶೇಖ್ ಡ್ರೈವರ್ ಸಾಬ್, ಮಾರುತಿ ಗಸ್ತಿ, ಹನುಮಂತ್ ಗಸ್ತಿ, ಸಾದೇವ್ ಬಸ್ತವಾಡ್, ವೀರಭದ್ರ ಬಡಿಗೇರ್, ಫಕೀರ್ ಸಾಬ್, ಸುರೇಶ್ ನಾಯಕ್ ಮತ್ತು ಯುವಕ ಮಂಡಳದ ಯುವಕರು ಮತ್ತು ಹಿರಿಯರು ಭಾಗಿಯಾಗಿದ್ದರು. ವರದಿಗಾರರು ಸುಕುಮಾರ್ ಕಾಂಬ್ಳೆ, ರಾಯಬಾಗ್ ತಾಲೂಕ್.
ಅದಕ್ಕೆ ದೊಡ್ಡ ಸಂಖ್ಯೆ ಇರ್ತೈತಿ. ಎಲ್ಲರೂ ಸೇರೋದಂತಂದ್ರೆ ಅಷ್ಟೊಂದು ಸಾಮಾನ್ಯ ವಿಷಯ ಅಲ್ಲ. ಒಂದು ಕಾರ್ಯಕ್ರಮ ನಡಿಬೇಕಂತಂದ್ರ ಎಲ್ಲರೂ ಸೇರ್ಬೇಕಂದ್ರ ಮನೆ ಮನೆ ಹೋದ್ರೆ ಯಾರು ಬರಂಗಿಲ್ಲ. ಏ ಆ ಜಾತಿ ಅವ್ರ ಕಾರ್ಯಕ್ರಮ ಐತಿ, ನಾನ್ಯಾಕ್ ಬರ್ಬೇಕು, ಈ ಜಾತಿ ಅವ್ರ ಕಾರ್ಯಕ್ರಮ ಹಂಗಿಲ್ಲ. ನಮ್ಮ 6ನೇ ವಾರ್ಡ್ ಒಳಗ ಇನ್ನೊಂದ್ ಏನಪ್ಪಾ ಅಂದ್ರೆ ನಾನು ವಿಶೇಷ ಸೂಚನೆ ಕೊಡ್ತೀನಿ. ಈ ವಾರ್ಡ್ ಒಳಗ ಕೇವಲ ನಾವು ಗಣೇಶ ಉತ್ಸವಕ್ಕೆ ಏನ್ ಸೇರಿಲ್ಲ ಇಷ್ಟು ಮಂದಿ ಅಲ್ಲ, ಈ ವಾರ್ಡ್ ಉದ್ಧಾರ ಆಗ್ಬೇಕಂದ್ರ ನಾವೆಲ್ಲರೂ ಇಷ್ಟು ಜನ ಸೇರಿದಂದ್ರ ಎಂಥ ರಾಜಕಾರಣಿದ್ರು ಮನ ನಮ್ಮ ಕೆಲಸ ಮಾಡ್ತಾನೆ. ಇನ್ನೂ ನಮ್ಮ ವಾರ್ಡ್ ಸಾಕಷ್ಟು ಕೆಲಸಗಳಾಗಬೇಕು. ಮನೆಗಳಿಲ್ಲ, ಸುಮಾರು 3 ವರ್ಷ ಆಯ್ತು ನಮ್ಮ ವಾರ್ಡ್ದಾಗ ಒಂದು ಮನೆ ಇಲ್ಲ, ಇನ್ನೂ ಕೆಲವೊಂದು ರೋಡ್ಗಳಿಲ್ಲ, ಇನ್ನೂ ಕೆಲವೊಂದು ಗಟರಗಳಿಲ್ಲ, ಇನ್ನೂ ನೀರಿನ ವ್ಯವಸ್ಥೆ ಇಲ್ಲ, ಫಿಲ್ಟರ್ ವಾಟರ್ ಇಲ್ಲ. ಅದಕ್ಕೆ ನಮ್ಮ ವಾರ್ಡ್ ಉದ್ಧಾರ ಆಗ್ಬೇಕಂದ್ರೆ ನಾವು ಬರೀ ಕೇವಲ ಗಣೇಶ ಉತ್ಸವ ಅಷ್ಟೇ ಅಲ್ಲ, ನಮ್ಮ ಕೆಲಸಗಳು ಆಗ್ಬೇಕಂತಂದ್ರೆ ನಾವು ಇಷ್ಟು ಗಟ್ಟಿ ಆಗ್ಬೇಕು. ಯಾಕಂದ್ರೆ ನಾವೆಲ್ಲ ಕುಡಿದು ಕಲಿಬೇಕು. ಜೇನ ಹನಿ ಅಂತ ಹೇಳ್ತಾರ, ಜೇನ ತುಪ್ಪ. ಜೇನ ತುಪ್ಪ ಯಾಕೆ ರುಚಿ ಇರುತ್ತಪ್ಪ ಅಂತಂದ್ರ ಸಾವಿರಾರು ಲಕ್ಷಾಂತರ ಜೇನ ಹನಿಗಳ ಸೇರಿದಾಗ, ಸಾವಿರಾರು ಲಕ್ಷಾಂತರ ಜೇನು ಹುಳುಗಳ ಸೇರಿದಾಗ ಒಂದು ಜೇನು ತುಪ್ಪ ಸವಿ ಅಂತಕ್ಕಂಥದ್ದು ಸೃಷ್ಟಿ ಆಗ್ತದೆ. ಹೌದಾ? ನಾವ್ ಇಷ್ಟೊಂದು ಜನ ಸೇರಿದೀವಪ್ಪ ಅಂತಂದ್ರ ಇದು ಜೇನ ತುಪ್ಪಕ್ಕಿಂತ ಮಿಗಿಲಾದಂತೆ ನಾನು ಹೇಳ್ತೀನಿ ಈ ವೇದಿಕೆ ಮೇಲೆ. ಅದಕ್ಕೆ ಆತ್ಮೀಯ ಬಂದ್ರೆ ಎಲ್ಲ ರಸಮಂಜರಿ ಕಾರ್ಯಕ್ರಮವನ್ನ ನಮ್ಮ ತಾಯಂದ್ರು, ನಮ್ಮ ಅಣ್ಣಂದ್ರು, ನಮ್ಮ ಎಲ್ಲರೂ ಸರಿ ಸೇರಿ ಕಿಶಿಂದ ಇವತ್ತು ಮಾಡ್ತಾ ಇದೀವಿ. ಇನ್ನೊಂದ್ ಏನಪ್ಪಾ ವಿಶೇಷವಾಗಿ ಅಂತಂದ್ರ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಆಗುವ ಸಲುವಾಗಿ ಸಾಕಷ್ಟು ನಮ್ಮ ಹಿರಿಯರು ಹಾಗೂ ಈ ನಮ್ಮ ಎಲ್ಲ ಇರ್ತಕ್ಕಂಥ ನಮ್ಮ ಸಹೋದರರು ಸೇರಿ ಹಗಲು ರಾತ್ರಿ ಅನ್ನೋದೇ ಎಲ್ಲರೂ ದುಡಿದು ಸಾಕಷ್ಟು ಈ ಕಾರ್ಯಕ್ರಮ.